ನನಗೆ ಮೂಲ ಸ್ಫೂರ್ತಿಯೇ ಯಕ್ಷಗಾನದ ವೇದಿಕೆ ಎಡನೀರು ಮಠ. ನನ್ನನ್ನು ಪಾತ್ರ ಮಾಡಿಸಿದವರು ಹೊಸಹಿತ್ಲು ಮಾಲಿಂಗ ಭಟ್ರು. ಶೇಣಿ ಅಜ್ಜನಿಗೆ ನಾಟ್ಯ ಕೂಡ ಗೊತ್ತಿತ್ತು. ಅವರ ಪಾತ್ರ ಅದ್ಭುತ. ಅವರು ನಾಟ್ಯ ಮಾಡದೆ ಮೆರೆತರು ನೋಡಿ ರಂಗದಲ್ಲಿ.
ನಮಸ್ಕಾರ.
ನಮಸ್ಕಾರ.
ತೆಂಕುತಿಟ್ಟು ಯಕ್ಷಗಾನದಲ್ಲಿ ರಂಗನಿಷ್ಠೆಯುಳ್ಳಂತಹ ಒಬ್ಬ ಅದ್ಭುತ ಕಲಾವಿದರ ಸಾಲಿನಲ್ಲಿ ಕೇಳಿ ಬರುವಂತಹ ಒಂದು ಹೆಸರು ಸುಬ್ರಾಯ ಹೊಳ್ಳ.
ಏನು
ಸೊ ನಿಮ್ಮ ಈ ಯಕ್ಷಗಾನ ಕ್ಷೇತ್ರದ ಆರಂಭದ ದಿನಗಳನ್ನು ಒಮ್ಮೆ ಮೆಲುಕು ಹಾಕ್ಬೋದಾ?
ಖಂಡಿತ ಯಾವ ವಿಷಯಕ್ಕಾದರೂ ರಾಜರು ಹೇಳ್ತಾರಲ್ಲ, ಸಿಂಹಾವಲೋಕನ ಕ್ರಮ ಬೇಕು ಪ್ರತಿಯೊಂದು ವಿಷಯಕ್ಕೆ. ಒಬ್ಬನ ಜೀವನೋತ್ಕರ್ಷಕ್ಕೆ ಅದು ಕಾರಣ ಆಗುತ್ತದೆ. ಹಾಗಾಗಿ ಅಲ್ಲಿಂದ ಇಲ್ಲಿವರೆಗೆ ಮೆಲುಕು ಹಾಕುತ್ತಲೇ ನಾವು ಜೀವನ ಸಾಗಿಸಬೇಕಾಗ್ತದೆ ಈ ರಂಗದಲ್ಲಿ. ಕಲಾರಂಗ ಅಂದರೆ ಬಹಳಷ್ಟು ಮಂದಿಗಳನ್ನು ಆಕರ್ಷಿಸಿದಂತಹ ಒಂದು ಯಕ್ಷಕಲಾ ರಂಗ. ಇದರಲ್ಲಿ ದುಡಿಯುವಂತಹ ನಾವು ನಮ್ಮ ಮೊದಲಿನದೊಂದು ಮೆಲುಕು ಹಾಕದೆ ಮುಂದುವರಿಲಿಕ್ಕೆ ಸಾಧ್ಯ ಇಲ್ಲ. ವರ್ತಮಾನ ಆಮೇಲೆ ಭವಿಷ್ಯತ್ತಿನ ಬಗ್ಗೆ ಏನು ಅಂತ ಒಂದು ಚಿಂತನೆಯಲ್ಲೇ ಹೋಗಬೇಕಾಗ್ತದೆ. ಪ್ರತಿಯೊಂದು ಪಾತ್ರಗಳನ್ನು ನೋಡುವಾಗಲೂ ನಾವು ತುಲನೆ ಮಾಡೋದು ಮೊದಲಿನವರ ಪಾತ್ರ. ಈಗಿನವರು ಪ್ರಾಜ್ಞರಲ್ಲ ಅಂತಲ್ಲ, ಆದರೂ ನಾವು ಬೆಳೆದದ್ದಂದರೆ ಒಂದು ಪಾತ್ರ ಮಾಡೋದಿದ್ದರೆ ಮೊದಲಿನವರ ಪಾತ್ರ ಅದು ಒಬ್ಬನದ್ದಲ್ಲ. ಒಂದು ಕಾರ್ತವೀರ್ಯ ಮಾಡಬೇಕಿದ್ರೆ ಹೊಸಹಿತ್ಲು ಮಾಲಿಂಗ ಭಟ್ರದ್ದು ಹೇಗೆ, ಗೋವಿಂದ ಭಟ್ರದ್ದು ಹೇಗೆ, ಆಮೇಲೆ ನಾರಾಯಣ ಹೆಗಡೆ ಅವರದ್ದು ಹೇಗೆ, ಮಾಧವ ಶೆಟ್ಟರದ್ದು ಹೇಗೆ, ಹೀಗೆ ಮೂರ್ನಾಲ್ಕು ಮಂದಿಗಳದ್ದಾದಂತಹ ಕಾರ್ತವೀರ್ಯಾರ್ಜುನನನ್ನು ನೋಡಿ ಆಮೇಲೆ ನಮ್ಮದಕ್ಕೊಂದು ನಾವು ರೂಪ ಕೊಟ್ಟುಕೊಂಡು ಹಾಗೆ ನಾವು ಪಾತ್ರ ಮಾಡಿದ ಕಾರಣ ಬಹಳಷ್ಟು ಜನ ಅಭಿಮಾನಿಗಳದನ್ನು ಮೆಚ್ಚಿದರು. ಹಾಗಾಗಿ ಅವಲೋಕನ ಕ್ರಮ, ಮೊದಲಿನ ಯಕ್ಷಗಾನವನ್ನು ಅವಲೋಕಿಸಿ ನಾವು ಸಾಗುವಂಥದ್ದು. ಮತ್ತು ಯಕ್ಷಗಾನಕ್ಕೆ ಸ್ಫೂರ್ತಿ ಅಂತ ಕೇಳಿದರೆ, ಯಕ್ಷಗಾನಕ್ಕೆ ಸ್ಫೂರ್ತಿ ನಾನು ಈ ಮೊದಲು ಕೆಲವು ಸಂದರ್ಭಗಳಲ್ಲಿ ಸಹ ಹೇಳಿದ್ದೇನೆ. ನಾನು ನನ್ನ ಅಜ್ಜನ ತಾಯಿ ಮನೆ ಎಡನೀರು, ಎಡನೀರು ಪೂರ್ವ ಆಶ್ರಮದ ಶ್ರೀಗಳ, ಪೂರ್ವ ಶ್ರೀಗಳ ಕಾಲದಲ್ಲಿ ನನ್ನ ಅಜ್ಜ ಹಾಗೂ ನನ್ನ ಮಾವ ಮಠದಲ್ಲಿ ಚಾಕರಿಯಲ್ಲಿದ್ದವರು, ಪರಮೇಶ್ವರ ಹೇರಳರು ಅಂತ. ಆ ಕಾಲದಲ್ಲಿ ನಾನು ಅಜ್ಜನ ಮನೆಗೆ ಹೋದರೆ ಮಠದಲ್ಲಿ ಎಂಥ ಒಂದು ಕಾರ್ಯಕ್ರಮಗಳಿದ್ದರೂ ಮೊದಲಿನ ಸ್ವಾಮಿಗಳಿಗೆ ಒಂದು ಈಗಲೂ ಅಷ್ಟೇ ಅದನ್ನು ಮುಂದುವರಿಸಿಕೊಂಡು ಹೋಗ್ತಾ ಇದ್ದಾರೆ ಪುಣ್ಯಾತ್ಮರು. ಆ ಕಾಲಕ್ಕೆ ಯಕ್ಷಗಾನ ಬೇಕೇ ಬೇಕು ಅವರಿಗೆ. ಈಗಿನ ಹಾಗೆ ಬೆನಿಫಿಟ್ ಶೋಗಳು, ಆಮೇಲೆ ಟೌನ್ ಹಾಲ್ ಕಾರ್ಯಕ್ರಮಗಳು ಹಾಗೆಲ್ಲ ಆ ಹೊತ್ತಿಗೆ ಬಹಳ ಕಡಿಮೆ. ಮತ್ತು ಆರ್ಥಿಕವಾಗಿ ಹಿಂದುಳಿದಂಥ ನಮ್ಮಂಥವ್ರು ಎಲ್ಲಿ ಒಳ್ಳೆ ತಂಡದ ಯಕ್ಷಗಾನ ಆಗ್ತದೆ ಅಂತ ಹೇಳಿ ನೋಡಲಿಕ್ಕೆ ಹೋಗ್ತಿದ್ದದ್ದು. ಎಡನೀರು ಮಠ ಅಂದರೆ ನಮಗೆ ಒಂದು ಅಜ್ಜಿ ಮನೆ ಹೌದು, ಆಮೇಲೆ ಒಂದು ಯಕ್ಷಗಾನದ ತವರೂರೇ ಅದು. ಆ ಕಾಲಕ್ಕೆ ಸ್ವಾಮಿಗಳು ಅತ್ಯಂತ ಶ್ರೇಷ್ಠ ಕಲಾವಿದರನ್ನೆಲ್ಲ ಕರೆಸಿ ಅದನ್ನು ಸೆಟ್ ಮಾಡಿ ಆಗ ಆ ಯಕ್ಷಗಾನ ಆಗ್ತಿತ್ತು. ಭಾಗವತರು ಮಂಡೇಚರು ಬರ್ತಿದ್ರು, ಬಲಿಪ ಭಾಗವತರು ಬರ್ತಿದ್ರು, ಕೊಕ್ಕಡ ಸುಬ್ರಾಯಾಚಾರ್ಯರು ಬರ್ತಿದ್ರು, ನೆಡ್ಡೆ ನರಸಿಂಹಭಟ್ರು, ಭೀಮ್ ಭಟ್ರು, ಬಲ್ಲಾಳ್ರಂಥವ್ರು ಹಿಮ್ಮೇಳದಲ್ಲಿ ಎಲ್ಲ ಗುರುಸ್ಥಾನದವರು. ಆಮೇಲೆ ಕಲಾವಿದರು ಅಳಿಕೆ ರಾಮರೈಗಳು, ಹೊಸೈತಲು ಮಾಲಿಂಗ ಭಟ್ರು, ಗುಡ್ಡಪ್ಪ ಗೌಡರು, ಬಂಡದ ಮಾಲಿಂಗಣ್ಣ, ದೊಡ್ಡ ಸಾಮಗರು, ಸಣ್ಣ ಸಾಮಗರು, ಶೇಣಿಯವರು, ಅದೊಂದು ಪಟ್ಟಿ ಎಷ್ಟು ಹೇಳ್ಬೋದು ನನಗೆ. ಈ ಕಾರ್ಯಕ್ರಮಗಳನ್ನೆಲ್ಲ ನೋಡಿ ನಾವು ರಂಗಸ್ಥಳದ ಬದಿಯಲ್ಲಿ ಈಗಿನ ಹಾಗೆ ಆವಾಗ ಹಾಲ್ ಅದು ಇದು ಕೇವಲ ಒಂದು ಸ್ಟೇಜು, ಕಲ್ಲು ಮಣ್ಣಿನ ಸ್ಟೇಜು, ಅದರಲ್ಲಿ 4 ಕಂಬ ಹಾಕಿ ಒಂದು ಮಾಡ್ತಿದ್ದ ಯಕ್ಷಗಾನ ಅದು ಅದ್ಭುತ ಯಕ್ಷಲೋಕ ಸೃಷ್ಟಿ ಮಾಡ್ತಿತ್ತು. ನಾವು ಅದನ್ನು ನೋಡಿ ನೋಡಿ ನಾನು ನನ್ನ ಸಾಧಾರಣ 5 ವರ್ಷ ಪ್ರಾಯದಿಂದ ನಾನು ಮಠದಲ್ಲಿ ಯಕ್ಷಗಾನ ನೋಡ್ತಾ ಇದ್ದೇನೆ. ಎಂತೆಂಥ ಅದ್ಭುತ ಪ್ರಸಂಗಗಳನ್ನೆಲ್ಲ ನೋಡಿದ್ದೇನೆ. ಕೇವಲ ಹೊರಗಿನ ಕಲಾವಿದರ ಜೊತೆಗೆ ಮಠದಲ್ಲಿ ಇದ್ದಂಥ ಸ್ಥಳೀಯ ಕಲಾವಿದರನ್ನು ಜೋಡಿಸಿಕೊಂಡು ಎಲ್ಲ ಸಾಧಾರಣದವರು, ಅಡ್ಕ ಗೋಪಾಲಕೃಷ್ಣ ಭಟ್ರು, ಉಡುಪು ಮೂಲೆ ಗೋಪಾಲಕೃಷ್ಣ ಭಟ್ರು, ಇಂಥ ಕಲಾವಿದರೆಲ್ಲ ವೇಷ ಮಾಡಿಕೊಂಡಿದ್ದಂತಹ ಒಂದು ವೇದಿಕೆ ಎಡನೀರು ವೇದಿಕೆ ಅಂದರೆ ತರುಣ ಕಲಾವೃಂದ ಅಂತ ಒಂದು ತಂಡವು ಗುರುಗಳು ಕಟ್ಟಿದ್ರು ಆ ಕಾಲಕ್ಕೆ. ಅವರಲ್ಲಿ ತುಂಬ ಮಂದಿಗಳು ಉದ್ಯೋಗದಲ್ಲಿದ್ದವರಿದ್ದರು, ಮಠದಲ್ಲಿ ಚಾಕರಿ ಮಾಡ್ತಿದ್ದವರಿದ್ದರು, ಎಲ್ಲರೂ ಕುಂಜುರಾರು ವೇಷ ಮಾಡ್ತಿದ್ದರು. ಅಡಿಗೆವರು ದೇವರು ಹೊತ್ತಿದ್ದ ಕುಂಜುರಾರು, ಸುಬ್ರಾಯ ಕುಂಜುರಾರು, ಎಲ್ಲರ ವೇಷಗಳನ್ನು ನೋಡಿ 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 ನಾನು ಒಂದು ಕಲಾವಿದ ಆಗಬೇಕು ಅಂತ ನನಗೆ ಕಂಡಿತ್ತು. ಯಕ್ಷಗಾನ ನಾವು ನಿಜವಾಗಿ ಆರ್ಥಿಕವಾದಂಥ ಒಂದು ಆಮಿಷದಿಂದ ಇದರಿಂದ ಹೋದ ನನಗೆ ಅವರಾಗ ಒಂದು ಕಲಾವಿದ ಆಗಬೇಕು. ಅವಕಾಶ ಇಲ್ಲ ಕಾಸರಗೋಡಲ್ಲಿ ಆ ಹೊತ್ತಿಗೆ. ನಾಟ್ಯ ಕ್ಲಾಸ್ ಇದ್ದದ್ದು ಧರ್ಮಸ್ಥಳದಲ್ಲಿ ಲಲಿತ ಕಲಾ ಕೇಂದ್ರ ಅಂತ. ಈಗಿನಾಗೆ ಅಲ್ಲೆಲ್ಲ ಅಲ್ಲಲ್ಲಿ ನಾಟ್ಯದ ತರಗತಿ ಏನಿಲ್ಲ, ಮಾಡುವಂಥ ಆರ್ಥಿಕ ಸ್ಥಿತಿಯಲ್ಲಿ ಯಾರೂ ಇರಲಿಲ್ಲ. ಬೇಕಿದ್ದರೆ ಧರ್ಮಸ್ಥಳಕ್ಕೆ ಹೋಗಿ ಅಲ್ಲಿ ಸೇರ್ಪಡೆಯಾಗಿ ಅಲ್ಲಿ ಕಲಿತು ತಯಾರಾಗ್ತಿದ್ರು ಕಲಾವಿದರೆಲ್ಲ. ಈ ಮಧ್ಯೆ ನಾನು ಕಾಸರಗೋಡಲ್ಲಿ ಆ ಕಾಲದಲ್ಲಿ ಅಂದರೆ ಕೂಡ್ಲು ಮೇಣದಲ್ಲಿ ಅತ್ಯಂತ ವಿಜೃಂಭಿಸಿದವರು ಶ್ರೀವೇಷದಲ್ಲಿ ಕಾವು ಕಣ್ಣನವರ ಶಿಷ್ಯರು ಇಬ್ಬರು, ಒಬ್ಬರು ಕೂಡ್ಲು ಆನಂದ, ಮತ್ತೊಬ್ಬರು ಕೂಡ್ಲು ನಾರಾಯಣ ಬಲ್ಯಾರು, ಇಬ್ಬರು ಕೀರ್ತಿಶೇಷರು ಈಗ ಇಲ್ಲ. ಅವರನ್ನೇ ನಾನೊಂದು ಕ್ಲಾಸು ಪ್ರಾರಂಭ ಮಾಡಿದಲ್ಲಿ ಹೋಗಿ ನಾನು ನನ್ನ ತಮ್ಮಂದಿರು ಕಲಿತಿದ್ದೆವು ನಾಟ್ಯ. ಆದರೆ ಅದು ಏನೋ ಕ್ಲಾಸು ನಿಂತು ಹೋಯಿತು. 10 ಜನ ಇದ್ದದ್ದು ಹೋಗಿ ನಾವು 3 ಜನ ಉಳಿದೆವು, ನನ್ನ ತಮ್ಮಂದಿರು ಹಾಗೂ ನಾನು. ಕೊನೆಗೆ ಆ ಗುರುಗಳನ್ನು ಅಪ್ಪ ತಂದೆ ಅಮ್ಮ ಹಾಗೂ ನನ್ನ ತಂದೆಯವರು ಹಾಗೂ ತಾಯಿಯವರು ಹೇಳಿದರು, ಅರ್ಧದಲ್ಲಿ ನಿಲ್ಲಿಸಬೇಡಿ ಕಲಿತ ವಿದ್ಯೆ, ಅವರನ್ನು ಮನೆಗೆ ಬರಲಿಕ್ಕೆ ಹೇಳಿ. ಹಾಗೆ ಅವರನ್ನು ಮನೆಗೆ ಬರೆಸಿ, ಕಷ್ಟದ ಕಾಲ, ಹೋಟ್ಲಿನ ಉದ್ಯಮ ತಂದೆಯವ್ರದ್ದಾದರೂ ಅವರಿಗೆ ಕೊಡಬೇಕಾದಂತಹ ಫೀಸು ಅಂದರೆ ಸಾಯಂಕಾಲ ಆಗುವಾಗ ಅವರೇ ಕೊಡ್ತಿದ್ರು. ಹಾಗೆ ನಾನು ಕಲಿತು ಆನಂದಣ್ಣನ ಹತ್ರ ಕಲಿತೆ, ಮತ್ತು ಕೂಡ್ಲು ನಾರಾಯಣ ಬಲ್ಯರ ಹತ್ರ ಈ ಹಾರುವಂಥದ್ದು ಮತ್ತು ಲಯದ ಬಗ್ಗೆ ಎಲ್ಲ ಸ್ವಲ್ಪ ಬೇರೆ ಬೇರೆ ತಾಳಗಳುಂಟಲ್ಲ, ತಾಳಗಳಿಗೆಲ್ಲ ಬೇರೆ ಬೇರೆ ರೀತಿ ಕುಣಿಬೇಕಾಗ್ತದೆ. ಒಂದೇ ತಾಳ ಈಗಿನಾಗೆ ಎಲ್ರಿಗೊಂದು ಹಾರಿದರೆ ಆಯಿತು ಅಂತ ಹೇಳುವುದಲ್ಲ, ಹಾರುವುದಲ್ಲ, ಪ್ರತಿ ತಾಳಗಳು ಬೇರೆ ಬೇರೆ ವಿಭಾಗ ತಾಳ ಇಲ್ವ, ಮಟ್ಟೆ ಬೇರೆ, ಮಾರವಿಯಕ ಬೇರೆ, ಭೈರವಿಯಕ ಬೇರೆ, ಅಷ್ಟತಾಳ ಬೇರೆ, ಈ ಎಲ್ಲ ತಾಳಗಳಿಗೆ ಬೇರೆ ಬೇರೆ ರೂಪದಲ್ಲಿ ಕುಣಿಲಿಕ್ಕೆ ನಾರಾಯಣ ಬಲ್ಯರು ನನಗೆ ಒಳ್ಳೆ ಪರಿಶ್ರಮ ಪೈಸನ್ನು ಹೇಳಿಕೊಟ್ಟಿದ್ದಾರೆ. ಹಾಗಾಗಿ ನಾನೊಂದು ಕಲಾವಿದನಾಗಿ ಈಗ ಸಿದ್ಧನಾಗಲಿಕ್ಕೆ ಸಾಧ್ಯ ಆಯಿತು. ನನಗೆ ಮೂಲ ಸ್ಫೂರ್ತಿಯೇ ಯಕ್ಷಗಾನದ ವೇದಿಕೆ ಎಡನೀರು ಮಠ.
ನೀವೀಗ ಮಾತಾಡ್ತಾನೆ ಹೇಳಿದ್ರಿ, ಅಂದ್ರೆ ತಂದೆಯವರಿಗಿದ್ದದ್ದು ಹೋಟೆಲ್ ಉದ್ಯಮ ಅಂತ ಹೇಳಿ.
ಹೌದಮ್ಮ.
ಸೊ ನೀವು ಆಕರ್ಷಿತರಾದದ್ದು ಯಕ್ಷಗಾನ ಕ್ಷೇತ್ರಕ್ಕೆ. ಅಕಸ್ಮಾತ್ ಯಕ್ಷಗಾನ ಕ್ಷೇತ್ರಕ್ಕೆ ಆಕಸ್ಮಿಕವಾಗಿ ನೀವು ಆಕರ್ಷಿತರಾಗದೇ ಇರ್ತಿದ್ರೆ ಬಹುಶಃ ಯಾವ ಕ್ಷೇತ್ರದಲ್ಲಿ ನಿಮ್ಮನ್ನು ನಾವು ಕಾಣಬೇಕಾಗಿತ್ತು?
ನೀವು ಕೇಳೋ ಪ್ರಶ್ನೆಗೆ ಉತ್ತರ ಕೊಡ್ತೇನೆ, ಆದರೆ ಅದಕ್ಕಿಂತಲೂ ಮೊದಲು ನನ್ನ ತಂದೆಯವರಿಗೆ ಪ್ರಥಮದಲ್ಲಿ ಆಸಕ್ತಿ ಇರಲಿಲ್ಲ.
ಯಕ್ಷಗಾನಕ್ಕೆ ನಾನು ಹೋಗುವಂಥದ್ದು. ಅಂದರೆ ಆರ್ಥಿಕವಾದ ಸ್ಥಿತಿ ಈ ಉತ್ತಮ ಆಗಿದೆ. ನಾವೆಲ್ಲ ಎರಡು ಮುಕ್ಕಾಲದ ದುಡ್ಡು ಮಾಡಿದ ಇತ್ತೀಚೆಗೆ. ಅಷ್ಟು ಬೇಡ, ನೀನು ಹೋಗಬೇಡ, ನನ್ನ ಜೊತೆಗೆ ಇರು ಅಂತ ತಂದೆ ಹೇಳಿದರು. ನಾನು ಕಲಿತೆ. ಮತ್ತು ನನಗೆ ಮೇಳಕ್ಕೆ ಹೋಗು ಅವರು ಕಲಿಸಿದ್ದು ಅಂದರೆ ನನ್ನನ್ನು ಮೇಳಕ್ಕೆ ಕಳಿಸಲಿಕ್ಕಲ್ಲ, ಊರಿನ ಲೋಕಲ್ ಆಟಗಳಲ್ಲೆಲ್ಲ ಸಂಘ ಸಂಸ್ಥೆ ಆಟದಲ್ಲಿ ವೇಷ ಮಾಡಿದರೆ ಸಾಕು ಅಂತ. ಆದರೆ ನನಗೆ ನನ್ನ ಮನಸ್ಸು ಗೊತ್ತಾಗಿ ಊರಿನ ಉತ್ಸಾಹ ಸಹಿಸುವುದಿಲ್ಲ, ಹೋಗಲೇಬೇಕು, ನಾನು ವೇಷಧಾರಿ ಆಗಲೇಬೇಕು ಎಂಬ ಉತ್ಕಟ ಇಚ್ಛೆ. ಹಾಗೆ ಹೋಗಿ ವೇಷಧಾರಿ ಆದೆ, ಈ ಮಟ್ಟಕ್ಕೆ ಬಂದೆ. ಒಂದು ವೇಳೆ ನನ್ನ ಅವತ್ತು ಮತ್ತೂ ಬಲಾತ್ಕಾರದಲ್ಲಿ ತಂದೆಯವರು ತಡೀತಿದ್ರೆ ನಾನು ಅದೇ ನನ್ನ ಹೋಟ್ಲು ಕ್ಯಾಟ್ರಿಂಗು ನನ್ನ ಸಹೋದರರೆಲ್ಲ ಅದನ್ನೇ ಮಾಡ್ತಾ ಇರುವುದು. ಈಗ ನನ್ನ ಸ್ಥಿತಿಗಿಂತ ಅವರ ಸ್ಥಿತಿ ಉತ್ತಮ ಉಂಟು ಈಗಲೂ. ಕ್ಯಾಟ್ರಿಂಗು ಹೋಟ್ಲು ಉದ್ಯಮದಲ್ಲಿ ತುಂಬ ಉತ್ತಮ ಉಂಟು. ಆದರೆ ನಾನು ಹೆಸರಿನಲ್ಲಿ ಉತ್ತಮ ಕೆಲಸ ಹೆಸರು ಪಡೆದಿದ್ದೇನೆ. ಹಾಗಾಗಿ ನಾನು ಅದರಲ್ಲೇ ಮುಂದುವರಿತಿದ್ದನೋ ಏನೋ.
ಈ ಯಕ್ಷಗಾನದಲ್ಲಿ ನೀವು ಆರಂಭದಲ್ಲಿ ತೊಡಗಿಸಿಕೊಂಡಂತಹ ಸಮಯ ಅಂದ್ರೆ ನೀವು ಯಕ್ಷಗಾನಕ್ಕೆ ಅಭಿರುಚಿಯಿಂದ ಬಂದಂತ ಕಲಾವಿದ.
ಹೌದು,
ಸೊ ನಿಮ್ಮ ಮೊದಲ ಪ್ರದರ್ಶನಗಳು ನಿಮಗೆ ಬಹುಶಃ ತುಂಬಾ ಕಾಡುವಂತ ನೆನಪುಗಳನ್ನು ಕೊಡ್ತಿರ್ಬೋದು. ಯಾಕೆಂತಂದ್ರೆ ಅಷ್ಟು ಇಷ್ಟಪಟ್ಟು ನೀವು ಈ ಕ್ಷೇತ್ರಕ್ಕೆ ಬಂದಿರುವಂಥದ್ದು. ಸೊ ಆ ಮೊದಲು ನೀವು ಕೊಟ್ಟಂತ ಪ್ರದರ್ಶನ ಆಗಿರ್ಬೋದು, ಅದಕ್ಕೆ ಸಿಕ್ಕಿದಂಥ ಸಂಭಾವನೆ ಆಗಿರ್ಬೋದು, ಇದನ್ನೊಮ್ಮೆ ನೆನಪಿಸ್ಕೊಳ್ಬೋದಾ?
ಧಾರಾಳ. ನಾನು ಊರಿನಲ್ಲಿ ನಮ್ಮ ಉಳಿಯ ಧನ್ವಂತರಿ ಯಕ್ಷಗಾನ ಕಲಾ ಸಂಘ ಅಂತ ಇದೆ, ನಮ್ಮ ತಂತ್ರಿಗಳದ್ದು ಉಳೆತ್ತಾಯ ವಿಷ್ಣು ಆಸ್ತ್ರರು, ಅವರಿಗಿಲ್ಲ ಕೀರ್ತಿಶೇಷರು, ಅವರ ಪರಂಪರೆ ವೃತ್ತಾಧಿಕಾರಿ ಇದ್ದಾರೆ. ಅವರು ಅವರ ಮನೆಯಲ್ಲಿ ಈಗಲೂ ನಡೆಯುತ್ತಾ ಉಂಟು. ಆದಿತ್ಯವಾರದ ದಿವಸ 4 ಮಂದಿ ಹೋಗಿ ಅಲ್ಲಿ ತಾಳಮದ್ದಲೆ ಮಾಡಿಯೇ ಮಾಡ್ತಾರೆ. ಕಳೆದ 60-70 ವರ್ಷಗಳಿಂದ ಒಂದು ಸಂಸ್ಥೆ ಒಂದು ಮನೆಯಲ್ಲಿ ನಡೆಯುವುದಂದರೆ ವಿಶೇಷ. ಅವರ ಮನೆ ಅಂದರೆ ಅದು ತಾಳಮದ್ದಲೆದ್ದೇ ಒಂದು ಪಡಿಪುರೆ ಅಂತ ಉಂಟು, ಹೀಗೆ ಚಾವಡಿ ಹಾಗೆ. ಅದು ತಾಳಮದ್ದಲೆದ್ದೇ ಪಡಿಪುರೆ. ಅಲ್ಲಿ ಚೆನ್ನೆ ಮೊದಲು ಇಡಲಿಕ್ಕೆ ಒಂದು ಕಪಾಟು ಈ ವ್ಯವಸ್ಥೆ. ನಾವು 4 ಮಂದಿ ಹೋಗಿ ಅಲ್ಲೆಲ್ಲ ಬಿಡಿಸಿಟ್ಟು ಹಾಗೆ ಅಲ್ಲಿ ತಾಳಮದ್ದಲೆಗೆ ನನ್ನನ್ನು ಶೇಣಿ ಅಜ್ಜನ ಮಕ್ಕಳು, ಶೇಣಿ ಗೋಪಾಲಕೃಷ್ಣ ಮಕ್ಕಳು 4 ಮಂದಿ ಕಾಸರಗೋಡಲ್ಲಿ ಇದ್ದರು. ಅವರ ಒಟ್ಟಿಗೆ ಮತ್ತೊಬ್ಬರು ಗೋಪಾಲಕೃಷ್ಣ ಉಡುಪರು ಅಂತ ಇದ್ದರು, ಅವರಿಗಿಲ್ಲ. ಅವರು ನನ್ನನ್ನು ಒತ್ತಾಯದಲ್ಲಿ ಏರ್ಲೈನ್ಸ್ ಹೋಟ್ಲಲ್ಲಿ ಇದ್ದರು ಅವರು. ಬಲಣಿ ಪೋಯಿ ಅಂತ ಕರ್ಕೊಂಡು ಹೋಗುದು ನನ್ನನ್ನು. ಆದಿತ್ಯವಾರ ದಿವಸ ನಾವು ಸಾಯಂಕಾಲ ಅಲ್ಲಿಗೆ ಹೋಗಿ ತಾಳಮದ್ದಲೆಯಲ್ಲಿ ಭಾಗವಹಿಸ್ತಾ ಭಾಗವಹಿಸ್ತಾ ಇರುವಾಗ ಈ ನಾಟ್ಯ ಕಲ್ತದ್ದು ನಾನು. ಈ ಮಧ್ಯೆ ಅಲ್ಲಿ ನಮ್ಮ ಸಂಘದಲ್ಲಿ ವಿಶೇಷ ಉತ್ಸವಾದಿಗಳಲ್ಲೆಲ್ಲ ಧನ್ವಂತರಿ ಯಕ್ಷಗಾನ ಸಂಘದ ಆಟಗಳಾಗ್ತಿತ್ತು. ಅಲ್ಲಿ ನನಗೆ ಒಂದೊಂದು ದೇವೇಂದ್ರ ಬಲ ಇತ್ಯಾದಿ ಮಾಯ, ನಾನು ಪ್ರಥಮದಲ್ಲಿ ಮಾಡಿದ್ದು ಮಾಯಾಸೀತೆ. ಮಾಯಾಸೀತೆ ಮಾಡಿ ನನಗೆ ನೆನಪಿಸುವಂಥದ್ದೇನೆಂದರೆ, ಅಲ್ಲಿ ತಲೆ ಕಡಿದ ಕೂಡಲೇ ರಂಗದಲ್ಲಿ ಬೀಳುವುದಲ್ವ ಸೀತೆ, ಮತ್ತೆ ವಿಭೀಷಣ ಮುಟ್ಟುವಲ್ಲಿವರೆಗೆ ಅಲ್ಲಿ ಇರುವುದಲ್ವ. ನನಗೆ ನಿದ್ರೆ ಬಂದು ಹೋಯಿತು. ವಿಭೀಷಣ ಮುಟ್ಟಿದರೂ ನಾನು ಹೇಳುವುದಿಲ್ಲ. ಕೊನೆಗೆ ನನ್ನ ಕೈಗೆ ಬಲವಾಗಿ ಒಬ್ಬ ತುಳಿದಿದ್ದಾನೆ, ಬಹುಶಃ ಹನುಮಂತನೇ, ಆದರೆ ನನಗೆ ಎಚ್ಚರಿಕೆ ಆಗಲಿಕ್ಕೆ ಮಾಗೆ ನನಗೆ ಅದೊಂದು ಮರೆಯಲಿಕ್ಕೆ ಸಾಧ್ಯ ಇಲ್ಲ. ಮತ್ತೆ ಓಡಿದೆ. ಆಮೇಲೆ ಕೆಲವು ಸಣ್ಣ ಸಣ್ಣ ವೇಷಗಳನ್ನೆಲ್ಲ ಮಾಡ್ತಾ ಮಾಡ್ತಾ ಮತ್ತು ಸಂಭಾವನೆ ಅಂತ ಹೇಳ್ತೀರಿ, ಆ ಕಾಲದಲ್ಲಿ ಒಂದು 5 ರೂಪಾಯಿ ಸಂಭಾವನೆ ಕೊಡ್ತಿದ್ರು.
ಅದು ಈ ಕಾಲದ 5,000ಕ್ಕಿಂತ ಮಿಗಿಲಮ್ಮ ಆ ದುಡ್ಡು. ಅಷ್ಟು ಪ್ರೀತಿಯಲ್ಲಿ ಸ್ವೀಕರಿಸ್ತಿದ್ದೆವು ನಾವು. ನಾನು ಒಂದು ದುಡ್ಡು ಪಡೆದೆ ಯಕ್ಷಗಾನದಲ್ಲಿ ಅಂತ ಆಗುವಾಗ. ಮತ್ತು ಧರ್ಮಸ್ಥಳಕ್ಕೆ ನಾನು ಸೇವೆಗೆ ಹೋಗಿರುವಾಗ, ಆಗ ಮೇಳಕ್ಕೆ ಸೇರಲಿಲ್ಲ, ಚಂದ್ರಗಿರಿ ಅಂಬಣ್ಣಂತೆಲ್ಲ ಭಾಳ ಪ್ರೀತಿ ನನಗೆ ಹಿರಿಯರಲ್ಲಿ. ಅವರು ಹೇಳಿ ಒಂದು ವೇಷ ಮಾಡಿ ಅಂದರು. ಕಡ್ತೋಕ ಮಂಜು ಭಾಗವತರೇ, ಮಂಜುನಾಥ ಭಾಗವತರು ಸೇವಾ ದಿವಸದಲ್ಲಿ ಬಂದವರಿಗೆ ಅವಕಾಶ ಉಂಟಲ್ಲ. ಆವಾಗ ನಾನೊಂದು ಜಮದಗ್ನಿಯ ಮಕ್ಕಳ ಪಾತ್ರ ಮಾಡಿದ್ದೆ. ನನಗೊಂದೆರಡು ಹಾಡೆಲ್ಲ ಕೊಟ್ಟಿದ್ದಾರೆ ಅವರು. ನಾನೊಂದು ಹಾಡಿಗೆ ಎರಡು ಪದ್ಯಕ್ಕೆ ಕುಣಿದಿದ್ದೇನೆ, ಮತ್ತೊಂದು ಪದ್ಯಕ್ಕೆ ಅಮ್ಮನ ತಲೆ ಕಡಿಲಿಕ್ಕೆ ಆಗೋದಿಲ್ಲ ಅಂತ ಹೇಳಿ. ಆದರೆ ಇದಕ್ಕೆಲ್ಲ ಮಿಗಿಲಾಗಿ ಸೇವೆ ಮಾಡಿದವರಿಗೊಂದು ಸಂಭಾವನೆ ಇತ್ತು ಆವಾಗ. ಅಲ್ಲಿ ಈಗಲೂ ಉಂಟು, ಒಳ್ಳೆ ಸಂಭಾವನೆ ಧರ್ಮಸ್ಥಳದಲ್ಲಿ ಕೊಡ್ತಾರೆ. ನನಗೆ ಆ ಒಂದು ಕೊಟ್ಟ ಸಂಭಾವನೆ ನನಗೆ ಅದು ಒಂದು ಅನರ್ಘ್ಯ ರತ್ನದಾಗಿ 25 ರೂಪಾಯಿ ಆ ಕಾಲದಲ್ಲಿ. ಸಾಮಾನ್ಯ 80-81ನೇ ಇಸವಿ ಕಾಲ ಇರ್ಬೋದು ನನ್ನ ಲೆಕ್ಕದಲ್ಲಿ. ಬಹಳ ಸಂತೋಷಪಟ್ಟಿದ್ದೆ ನಾನು 25 ರೂಪಾಯಿ ನೋಡಿ. ಮತ್ತು ದೇವರ ದರ್ಶನ ಮರಳಿ ಮಾಡಿ ಕಾಣಿಕೆಲ್ಲ ಹಾಕಿ ನಾನು ಅವತ್ತು ಬಂದದ್ದು ಧರ್ಮಸ್ಥಳದಿಂದ. ಹಾಗೆ ಇದು ನನ್ನ ಆರಂಭದ ಕಾಲದ. ಇನ್ನು ಪಾತ್ರಗಳಲ್ಲಿ ತುಂಬ ಉಂಟು ಎಷ್ಟು ಸಂತೋಷಪಟ್ಟದ್ದು, ಹೆದರಿದ್ದುಂಟು ನಾನು ಪಾತ್ರದಲ್ಲಿ. ಕಪಟ ವಿಪ್ರರು ಮಾಡಿ ನಾವೊಮ್ಮೆ ಹೋಗಿದ್ದೆ, ಮಾಗಧನ ಕಪಟ. ಮಗಧ ಅಂದರೆ ಅರ್ಕ ಗೋಪಾಲಕೃಷ್ಣ ಭಟ್ರು, ಅವರಿಗೆ ಗೊತ್ತಿರ್ಬೋದು. ದೊಡ್ಡ ದೇಹಧಾರಿ. ನಾನು ನಿನ್ನಲ್ಲಿ ಹೇಳಲಿಕ್ಕೆ ಸತ್ಯ ಹೇಳಲಿಕ್ಕೆ ಆಗುವುದಿಲ್ಲ, ಧರ್ಮ ಹೇಳುವ ಕೃಷ್ಣ ಹೇಳಿದ ಕೂಡಲೇ ನನ್ನನ್ನು ತೆಗೆದು ಬಿಸಾಡಿದ್ದಾರೆ. ಅಂದರೆ ನನ್ನ ಚಿಕ್ಕ ಹುಡುಗ ವೇದಿಕೆ ರಥದಲ್ಲಿ ಕೂತುಗೊಳಿಸಿದಲ್ಲಿಂದ ನಿಮಗೆ ನನ್ನ ಆತಿಥ್ಯ ಇಲ್ಲ ಅಂತ ತೆಗೆದು ಬಿಸಾಡಿದಲ್ಲಿ ನಾನು ಎದುರು ಕಟ್ಟುವ ಹಗ್ಗ ಉಂಟಲ್ಲ, ಹಗ್ಗದ ಮೇಲೆ ಹೋಗಿ ಬಿದ್ದು ನನ್ನ ಹೊಟ್ಟೆಗೆಲ್ಲ ಗಾಯ ಆಗಿತ್ತು ಆವಾಗ. ಅಂದರೆ ಅದು ಈ ಪ್ಲಾಸ್ಟಿಕ್ಕಿನ ಹಗ್ಗ, ಅದು ಬಲವಾಗಿ ಕಟ್ಟಿರ್ತಾರಲ್ಲ, ಅದಕ್ಕೆ ಬಿದ್ದವು. ಅದು ನನಗೆ ದುಃಖ ಆಗಲಿಲ್ಲ ಆವಾಗ. ನಾನು ಅದನ್ನು ಅಭಿಮಾನದಲ್ಲಿ ಹೇಳ್ತಿದ್ದೆ, ನಿನ್ನ ನಾನು ವೇಷ ಮಾಡಿ ಹೀಗೆ ಅದು ಅಂತ. ಆ ಕಾಲ ಇಂಥದ್ದು ಅನುಭವಗಳು ತುಂಬ ಉಂಟು ಆ ಕಾಲ. ಹಾಗೆ ಮಾಡ್ತಾ ಮಾಡ್ತಾ ಊರಿನಲ್ಲೆಲ್ಲ ಕೆಲವು ಆ ಭಗವತಿ ಸಂಘ ಮೇಳ ಅಂತ ಇತ್ತು ಒಂದು ಉಪ್ಪಳ, ಅದರಲ್ಲಿ ಹಾಗೆ ಮೇಳ ಆದರೂ ಕಾಯಂ ಆಟ ಇರಲಿಲ್ಲ. ನಾನು ಸಾಯಂಕಾಲ ಹೋಗಿ ವೇಷ ಮಾಡಿ ಮರುದಿವಸ ಹೋಟ್ಲು ಉದ್ಯಮಕ್ಕೆ ಬರಬೇಕು, ಹಾಗೆ ಹೋಗೆಲ್ಲ ಮಾಡ್ತಿದ್ದೆ. ಹಾಗೆ ಮಾಡ್ತಾ ಇದ್ದಾಗೆ ಮತ್ತೆ ಮೇಳಕ್ಕೆ ಸೇರಬೇಕು ಅಂತ ಆಯಿತು. ಹಾಗೆ ಮತ್ತೆ ಮೇಳಕ್ಕೂ ನಾನು ಬಲಿಪರ ಸೆಟ್ಟಿಗೆ ಸೇರಿದ್ದು 84ನೇ ಇಸವಿಯಲ್ಲಿ.
ನೀವೊಬ್ಬ ಶ್ರೇಷ್ಠ ಕಲಾವಿದನಾಗಿ ರೂಪುಗೊಳ್ಳಿಕ್ಕೆ ಸಾಕಷ್ಟು ಹಿರಿಯ ಕಲಾವಿದರ ವೇಷಧಾರಿಕೆ ಆಗಿರ್ಬೋದು ಅಥವಾ ಮಾತುಗಾರಿಕೆ ಆಗಿರ್ಬೋದು ನಿಮ್ಮ ಮೇಲೆ ಪ್ರಭಾವ ಬೀರಿರ್ಬೋದು. ಸೊ ಅಂತಹ ಕಲಾವಿದರು ಯಾರು ಅಂತ?
ತುಂಬ ಮಂದಿ ಇದ್ದಾರಮ್ಮ ಕಲಾವಿದರಂದರೆ. ನನ್ನನ್ನು ತಿದ್ದಿ ತೀಡಿದವರು, ನಾನು ನೋಡಿ ಕಲಿತವರು ಅಂತ ಹೇಳಿದರೆ ಕೋಳೂರು ರಾಮಚಂದ್ರ ರಾಯರು. ಅವರು ಕಲಾವಿದನನ್ನು ತಿದ್ದು ರಂಗದ ಹೊರಗೆ ನೇಪಥ್ಯದಲ್ಲಿ ಎಷ್ಟು ಹೇಳಿಕೊಡ್ತಾರೆ ಅದಕ್ಕಿಂತ ಹೆಚ್ಚು ರಂಗದಲ್ಲಿ ಅವರು ಕಲಾವಿದನನ್ನು ತಯಾರು ಮಾಡ್ತಾರೆ, ಹೇಳಿಕೊಡುವುದು. ಮತ್ತು ಅವರು ನಿಲ್ಲುವನ್ನ, ಅವರ ನಿಲುವು ಉಂಟಲ್ಲ ರಂಗದಲ್ಲಿ ಆ ನಿಲ್ಲುವಂಥ ಸ್ಥಾನಗಳು ನಮಗೆ ಅದರಲ್ಲೇ ತಿಳಿದ ನಾನು ಎಲ್ಲಿ ನಿಲ್ಲಬೇಕು, ಅವರು ಹೆಂಡತಿ ಪಾತ್ರ ಮಾಡಿದರೆ ಎಲ್ಲಿರ್ತಾರೆ, ಇದರ ವೇಷದ ಪಾತ್ರ ಆದರೆ ಎಲ್ಲಿ ನಿಲ್ತಾರೆ, ಅದು ಕೋಳೂರು ಗುರುಗಳನ್ನು ನೋಡಿ ಕಲಿಬೇಕು ರಾಮಚಂದ್ರಾಯರನ್ನು. ಆಮೇಲೆ ಶೇಣ್ಯಜ್ಜನ ಅರ್ಥಗಾರಿಕೆ, ಅವರ ಪಾತ್ರ ಅದ್ಭುತ ಶೇಣ್ಯಜ್ಜನದ್ದು. ನಾನು ಅವರ ಮನೆಯಲ್ಲಿದ್ದ, ಅವರ ಮಾಣಿಯಾಗಿದ್ದವ.
ಕಾಸರಗೋಡಿನ ನಮಗೆ ಸಮೀಪ 1 ಕಿಲೋಮೀಟ್ರು. ನಾನೊಂದು 2 ದಿವಸ ಹೋಗದಿದ್ದರೆ ಅವರು ಜನ ಕಳಿಸ್ತಿದ್ರು. ಅವರಲ್ಲಿ ಹೋಗಿ ಕೂತು ಹಳೆಯ ಕಥೆಗಳನ್ನೆಲ್ಲ ಅವರು ಮೆಲುಕು ಹಾಕಿದರು. ಮತ್ತು ಪಾತ್ರದಲ್ಲಿಯೂ ಹಾಗೆ, ನಾನು ಅವರನ್ನು ಮೆಚ್ಚಿದ ರಾವಣ, ಅವರ ಹಿರಣ್ಯಕಶ್ಯಪು, ಅವರ ವಾಲಿ, ಅವರ ಯಯಾತಿ, ಈ ರೀತಿಯ ತುಂಬ ಪಾತ್ರಗಳನ್ನು ನೋಡಿ ಒಂದು ಮಾತುಗಾರಿಕೆಗೂ ಒಂದು ಅತ್ಯಂತ ಶ್ರೇಷ್ಠ ಮೌಲ್ಯ ಉಂಟು ಅಂತ ಶೇಣಿಯವರಿಂದ ಕಲೀಲಿಕ್ಕೆ ಏನು ಅಂತ ಕೆಲವು ನಾಟ್ಯ ಗೊತ್ತಿದ್ದವರು ಹೇಳ್ತಾರೆ. ಶೇಣಿ ಅಜ್ಜನಿಗೆ ನಾಟ್ಯ ಕೂಡ ಗೊತ್ತಿತ್ತು. ನಾಟ್ಯ ಮಾತ್ರ ಅಲ್ಲ, ಚೆಂಡೆ ಮದ್ದಳೆ ಗೊತ್ತಿತ್ತು, ಶ್ರುತಿ ಗೊತ್ತಿತ್ತು, ಭಾಗವತಿಕೆಯಲ್ಲಿ ರಾಗಗಳು ಗೊತ್ತಿತ್ತು, ಚೆಂಡೆ ಮದ್ದಳೆಯ ಸ್ಪೆಲ್ಲಿಂಗ್ ವ್ಯಾಕರಣ ಕೂಡ ಗೊತ್ತಿತ್ತು ಅವರಿಗೆ, ಯಾವ ಸಾಹಿತ್ಯ ಬರಬೇಕು ಅಂತ. ಅವರು ಅಷ್ಟು ಹೇಳ್ತಿದ್ದಂಥ ಒಬ್ಬ ಮನುಷ್ಯ. ಅವರು ನಾಟ್ಯ ಮಾಡದೆ ಮೆರೆತರು ನೋಡಿ ರಂಗದಲ್ಲಿ. ಆಮೇಲೆ ಹೊಸೈತಲು ಮಹಾಲಿಂಗ ಭಟ್ರು, ನಾನು ಅವರ ವೇಷವನ್ನು ಬಹಳ ಬಾಲ್ಯದಲ್ಲೇ ನೋಡಿದವ. ಕುಬಣೂರು ಶ್ರೀಧರ ರಾಯರು ಕೂಡ್ಲು ಮೇಳವನ್ನು ಮರಳಿ ಹೊರಡಿಸಿದರು. ಆ ಕಾಲಕ್ಕೆ ಒಳ್ಳೆ ತಂಡ ಕಟ್ಟಿದರು. ರಾಧಾಕೃಷ್ಣ ಅವರು, ಉದಯನಾವಡ್ರು, ಆಮೇಲೆ ಹೊಸೈತಲು ಮಹಾಲಿಂಗ ಭಟ್ರು, ಕೀರ್ತಿಶೇಷರಾದಂಥ ಅಗರಿ ಶ್ರೀನಿವಾಸ್ ಭಾಗವತರು, ಮತ್ತು ರಘುರಾಮ ಹೊಳ್ಳರ ಅಣ್ಣ ಚಂದ್ರಶೇಖರ್ ಭಾಗವತರು, ಮಾಂಬಾಡಿ ಗುರುಗಳು, ಮತ್ತು ಕೋಡ್ಲ ಗಣಪತಿ ಭಟ್ರು, ಪೂಕಳ ಲಕ್ಷ್ಮಣ ಭಟ್ರು, ಆಮೇಲೆ ಶಂಭು ಶರ್ಮರು, ಇಂಥ ಒಂದು ಅತಿರಥ ಮಹಾರಥರದ್ದಾದ ತಂಡವನ್ನು ಕಟ್ಟಿ ಅದು ಮೇಳ ಪಾಪ ಸಕ್ಸಸ್ ಆಗಲಿಲ್ಲ. ಏನು ಮಾಡಲಿಕ್ಕೆ ಅವರಿಗೆ ಕೈ ಹಿಡಿಲಿಲ್ಲ ಶ್ರೀಧರರಾಯರಿಗೆ. ಆದರೆ ಆ ಕಾಲದಲ್ಲಿ ಹೊಸಹಿತ್ತಲು ಮಹಾಲಿಂಗ ಭಟ್ರ ವೇಷ ನೋಡಿ ನಾನು ಮೆಚ್ಚಿದವು. ಇಡೀ ಕುರುಕ್ಷೇತ್ರ ಪ್ರಸಂಗದಲ್ಲಿ ಅಭಿಮನ್ಯುನ ಪೂರ್ಣ ಪ್ರಮಾಣದ ಪಾತ್ರ ಮಾಡಿ ಅವರು ಗದಾಯುಧಕ್ಕೆ ಕೌರವ ಮಾಡ್ತಿದ್ರು. ಗದಾಯುಧದ ಕೌರವ ಮಾಡುವವನಿಗೆ ಇದು ಮಾಡಲಿಕ್ಕೆ ಸಾಧ್ಯ ಇಲ್ಲ, ಇದು ಮಾಡಿದವನಿಗೆ ಅದು ಸಾಧ್ಯ ಇಲ್ಲ, ಅಂದರೆ ಪೂರ್ಣ ಕೆಲಸ ಅಲ್ಲ. ಆದರೆ ಏನು ಒಂದು ಆ ನಿರ್ವಹಣೆ ಮೆಚ್ಚಬೇಕು ಅವ್ರದ್ದು, ಅಷ್ಟು ಚಂದ ಮಾಡಿ. ಆವಾಗ ಅವರು ಮತ್ತೆ ಕೇಳುವಾಗ ಅವರು ಹೇಳ್ತಿದ್ರು, ಅಗರಿ ಭಾಗವತರು ಪದ್ಯ ಹೇಳಿದರೆ ನಾನು ಮತ್ತೆ ಎಂತ ಮಾಡೋದು, ಅಗರಿ ಭಾಗವತರು ಹೇಳಿಸಿ ಮಾಡಿಸ್ತಾರೆ ಅಂತ. ಅಂಥ ಭಾಗವತರು ಡೈರೆಕ್ಟರ್ ಅವರು. ಹಾಗೆ ಮಾಡಿದಂಥ ಅವರನ್ನು ತುಂಬ ಮೆಚ್ಚಿದೆ ಮನಸ್ಸಿನಲ್ಲಿ. ಮತ್ತೊಬ್ಬ ನಾನು ಶ್ರೇಷ್ಠ ಕಲಾವಿದನನ್ನು ಮೆಚ್ಚಿದಂದರೆ ಅಳಿಕೆ ರಾಮಯ್ಯಗಳು. ಅವರ ಅತಿಕಾಯ, ಅವರ ಋತುಪರ್ಣ, ಅವರ ಹನುಮಂತ, ಇದೆಲ್ಲ ಮೆಚ್ಚಿದೆ. ಅವರಾಗೆ ಆಗಬೇ, ಅವರಾಗೆ ನಾನು ಆಗಲಿಕ್ಕೆ ಸಾಧ್ಯ ಇಲ್ಲ, ಆದರೆ ತುಂಬ ಮೆಚ್ಚಿದ್ದೇನೆ ಆ ಕಾಲದಲ್ಲಿ. ಆದರೆ ನನ್ನ ಯೋಗದಲ್ಲಿ ಒಂದು 10 ವರ್ಷ ತಿರುಗಾಟ ಮಾಡಿದ ಮೇಲೆ ನನಗೊಂದು ಬಪ್ಪನಾಡು ಮೇಳದಲ್ಲಿ 3 ವರ್ಷ ತಿರುಗಾಟ ಮಾಡುವ ಯೋಗ ಬಂತು. ಆ ಕಾಲದಲ್ಲಿ ಇವರೆಲ್ಲ ಸಿಕ್ಕಿದರು. ಕೋಳಿರು ಗುರುಗಳು, ಪೆರುವಡಿ ನಾರಾಯಣ ಹಾಸ್ಯಗಾರರು, ಹೊಸೈತಲು ಮಹಾಲಿಂಗ ಭಟ್ರು, ಕರುವಳು ದೇರಣ್ಣ ಶೆಟ್ಟರು, ತೆಂಕಬೈಲು ತಿರುಮಲೇಶ್ವರ ಶಾಸ್ತ್ರಿಗಳು, ಮತ್ತು ಲೀಲಾವತಿ ಬೈಪಾಡ್ತಾರೆ ಪದ್ಯಕ್ಕಿದ್ದದ್ದು, ಈ ಉಪಾಧ್ಯಾಯರು ಹರಿನಾರಾಯಣ ಬೈಪಾಡ್ತಾರೆ ಚಂಡೆ ಮದ್ದಲೆಗೆ. ಆ ಕಾಲದಲ್ಲಿ ನನ್ನನ್ನು ಪಾತ್ರ ಮಾಡಿಸಿದವರು ಹೊಸೈತಲು ಮಹಾಲಿಂಗ ಭಟ್ರು ಮತ್ತು ಈ ಉಳಿದ ಕಲಾವಿದರೆಲ್ಲ. ಇವತ್ತು ಇಂದ್ರಜಿತ್ತು ಬಂದರೆ ಅವರು ಹೇಳ್ತಿದ್ರು ನನ್ನಲ್ಲಿ, ಹೊಸೈತಲು ಮಹಾಲಿಂಗ ಭಟ್ರು, ಇಂದ್ರಜಿತ್ತು ನೋಡಿಕೋ, ನಾನು ಫುಲ್ಲು ನೋಡಿದರೆ ಮರುದಿವಸ ಮತ್ತೆ ಇಂದ್ರಜಿತ್ತು ಬರುವಾಗ ಹೊಳ್ಳಂಗೆ ಹಾಕು ವೇಷ, ಅವ ಮಾಡಲಿ, ನಾನು ಇಂಥದ್ದು ಮಾಡ್ತೇನೆ ಅಂತ. ಆಮೇಲೆ ಹಿರಣ್ಯಾಕ್ಷ ಮಾಡಿಸಿದ್ದವರೇ, ಕೌಂಡ್ಲಿಕ, ಕಾರ್ತವೀರ್ಯ ಎಲ್ಲ ನಾನು ಹೊಸೈತಲು ಮಹಾಲಿಂಗ ಭಟ್ರ ಆ ಪಾತ್ರಗಳನ್ನು ನೋಡಿ ಒಂದು ಅದು ನಿಜವಾಗಿ ನಮಗೆ ಕಲೀಲಿಕ್ಕಿರುವಷ್ಟು ಒಂದು ಅತ್ಯಂತ ಚಂದದ ಒಂದು ದಾರಿ ಅವರದ್ದು ವೇಷ ಎಲ್ಲ ಕೂಡ.
ಅವರು ಹೇಳುವಷ್ಟನ್ನೇ ನಮಗೆ ಬಾಯ್ಪಾಠ ಮಾಡಲಿಕ್ಕೂ ಆಗ್ತದೆ. ಅಷ್ಟು ಕರೆಕ್ಟ್ ಮಾಡಿ ನನ್ನನ್ನು ತಿದ್ದಿ ತೀಡಿ ನಾನು ಅಲ್ಲಿಂದ ನಂತರ, ಅಂದರೆ ಸಾಧಾರಣ 90ನೇ ಇಸುವಿ ನಂತರ 84ಕ್ಕೆ ಸೇರಿದರು. 90, 91, 92 ಈ 2-3 ವರ್ಷದಲ್ಲಿ ಬಪ್ಪನಾಡು ಮೇಳದಲ್ಲಿ ನನ್ನನ್ನು ಒಂದು ಪೂರ್ಣ ಪ್ರಮಾಣದ, ನಾನು ಕಿರೀಟವೇಷಕ್ಕೆ ಅಂತ ಸಿದ್ಧನಾದದ್ದೇ. ಮೊದಲು ಕಿರೀಟಗಟ್ಟಿ ಒಟ್ಟು ಹಾರ್ತಿದ್ದೆ, ಒಟ್ಟು ಕೆಲಸ ಮಾಡೋದು ಅದಲ್ಲ. ಎಲ್ಲೆಲ್ಲಿ ದುಡಿಬೇಕು, ಎಲ್ಲೆಲ್ಲಿ ಕೆಲಸ ಹೇಗೆ ತೋರಿಸಬೇಕು, ಎಲ್ಲಿ ಗತ್ತು ಬೇಕು, ಕಿರೀಟವೇಷದ ಒಂದು ಗತ್ತು ಹೇಗೆ, ಇದನ್ನೆಲ್ಲ ನಾನು ಅವರನ್ನು ನೋಡಿ ಕಲ್ತದ್ದು. ಹೊಸತು ಮಾನಿಗ ಭಟ್ರು, ಇನ್ನೂ ತುಂಬ ಮಂದಿಗಳ ಹೆಸರುಂಟು. ಈಗ ಇತ್ತೀಚೆಗೆ ಬೇಕಿದ್ರೆ ಸುಣ್ಣಂಬಳ ವಿಶ್ವೇಶ್ವರ ಭಟ್ರು, ನಾನು ಅವರಿಂದ ತುಂಬ ಕಲ್ತಿದ್ದೇನೆ ವಿಶ್ವೇಶ್ವರಣ್ಣವರು.
ಯಕ್ಷಗಾನದ ಶಾಸ್ತ್ರೀಯತೆ ಮತ್ತು ಪಾರಂಪರಿಕ ಯಕ್ಷಗಾನದ ಗುಣಲಕ್ಷಣಗಳು ಹೇಗಿತ್ತು?
ನನಗೆ ಸ್ವಲ್ಪ ಸಂದಿಗ್ಧದ ಪ್ರಶ್ನೆ ಇದು. ಅದರಲ್ಲೇ ಒಂದು ತೊಡಕುಂಟು ನೋಡಿ, ಶಾಸ್ತ್ರೀಯವೋ ಅಲ್ಲ ಜಾನಪದವೋ ಹೀಗೆಲ್ಲ ಈಗಲೇ ಕೆಲವು ಉಂಟು. ನಿಜವಾಗಿ ನೋಡಿದರೆ ಜಾನಪದ ಅಂತ ಒಪ್ಪಲಿಕ್ಕೆ ನಮಗೆ ಆ ಮನಸ್ಸು ಬರುವುದಿಲ್ಲ. ಅಂದರೆ ಶಾಸ್ತ್ರೀಯವಾದ ಎಲ್ಲ ಮಟ್ಟುಂಟಲ್ಲ ಇದರಲ್ಲಿ. ಭಾಗವತಿಗೆ ನೋಡಿದರೆ ಹಾಡುಗಳನ್ನು ನೋಡಿದರೆ ಸಾಕಾಗ, ಹಾಡುಗಳಲ್ಲಿರುವಂಥ ರಾಗಗಳನ್ನು ನೋಡಿದರೆ, ಬಳಸುವಂಥ ರಾಗಗಳನ್ನು ನೋಡಿ ಎಲ್ಲ ದಕ್ಷಿಣಾದಿ ಸಂಗೀತದಲ್ಲಿ ಬಂದಂಥ ರಾಗಗಳಿರುವುದು. ಚೆಂಡೆ ಮದ್ದಲೆಗೆ ಒಂದು ಯೋಗ್ಯವಾದಂಥ ವ್ಯವಸ್ಥೆ ಉಂಟು, ಇಂಥದ್ದೇ ಬಾಯಿತಾಳ, ಇಂಥದ್ದೇ ಅದಕ್ಕಿರುವಂಥ ಸಾಹಿತ್ಯಗಳು, ಇದನ್ನೆಲ್ಲ ನೋಡುವಾಗ ಶಾಸ್ತ್ರೀಯತೆ ಅಂತ ಖಂಡಿತವಾಗಿ ಒಪ್ಪುವುದು. ಶಾಸ್ತ್ರೀಯತೆ ಮತ್ತು ಇನ್ನೊಂದೇನು ಪರಂಪರೆ ವಿಷಯ ಹೇಳಿದ್ರಿ ನೀವು. ಪರಂಪರೆಯಲ್ಲಿ ಕೂಡ ಬಲಿಪ ಭಾಗವತರ ಹಾಡೆಲ್ಲ ಕೇಳಿದರೆ ಗೊತ್ತಾಗ್ತದೆ ನಿಜವಾಗಿಯೂ ಒಂದು ಶಾಸ್ತ್ರೀಯವಾಗಿ ಇದ್ದದ್ದು ಹಾಡುಗಳಲ್ಲ ಅಂತ. ಆದರೆ ಅದಕ್ಕೊಂದು ಶೈಲಿ ಯಕ್ಷಗಾನ ಅಂತ ಬಂದಿದೆ. ಈಗ ಸಿನಿಮಾದ ಹಾಡುಗಳಾದರೂ ಸಹ ಅವುಗಳಲ್ಲಿ ಒಂದು ರಾಗ ಉಂಟಲ್ಲ, ರಾಗ ಇಲ್ಲದೆ ಅವನಿಗೆ ಹಾಡಲಿಕ್ಕೆ ಎಸ್ ಪಿಗಾಗಲಿ ಜೇಸುದಾಸಿಗಾಗಲಿ ಸಾಧ್ಯ ಇಲ್ಲ. ಹಾಗಾಗಿ ಯಾವುದಕ್ಕಾದೊಂದು ಅಡಿಸ್ಥಾನವಾಗಿ ಶಾಸ್ತ್ರೀಯವಾದಂಥ ರಾಗಗಳೇ ಉಂಟು. ಹಾಗಾಗಿ ಯಕ್ಷಗಾನದ ಈ ಮೂಲ ಸೂತ್ರ ನೋಡಿದರೆ ಹಾಡುಗಾರಿಕೆ, ಚಂಡೆ ಮದ್ದಳೆ, ಅದಕ್ಕೆ ಶ್ರುತಿ ಬೇಕು ನೋಡಿ. ಶ್ರುತಿ ಇಲ್ಲದ್ರೆ ಭಾಗವತನಿಗೆ ಹಾಡಲಿಕ್ಕೂ ಆಗುವುದಿಲ್ಲ. ಒಟ್ಟು ಎಲ್ಲಿಯೋ ಬಾರಿಸುವಂಥ ಡೊಳ್ಳು ಕುಣಿತದ ಆಗಿರೋ ಮತ್ತೊಂದೇನಲ್ಲಲ್ಲ, ಇದಕ್ಕೊಂದು ವ್ಯವಸ್ಥೆ ಉಂಟು. ಒಂದು ವೇಳೆ ಈ ಶ್ರುತಿ ಇಲ್ಲದೆ ಭಾಗವತ ಹಾಡಿದ ಅಂತ ಇಟ್ಟುಕೊಳ್ಳಿ, ಭಾಗವತನಿಗೆ ಮತ್ತೆ ಪದ್ಯ ಹೇಳಲಿಕ್ಕೆ ಆಗುವುದಿಲ್ಲ. ಹಾಗಾಗಿ ಇದು ಶ್ರುತಿಬದ್ಧವೇ ಬೇಕು. ಆಮೇಲೆ ಮಾತನಾಡುವವನ ಅರ್ಥಗಾರಿಕೆಗೂ ಶ್ರುತಿ ಬೇಕು. ಶ್ರುತಿ ಬಿಟ್ಟು ಒಬ್ಬ ಅರ್ಥ ಹೇಳಿದರೆ ಏನೋ ಬಿದ್ದ ಹಾಗೆ ಆಗ್ತದೆ ರಂಗ, ಅದಕ್ಕೂ ಶ್ರುತಿ ಬೇಕು. ಆಮೇಲೆ ಮಾಡುವಂಥ ವೇಷಭೂಷಣಗಳು ಎಲ್ಲ ಶಿಲ್ಪದಲ್ಲಿ ಹೇಳಿದ್ದೇ ಇರುವಂಥದ್ದು. ನೀವೊಂದು ಬೇಲೂರು, ಹಳೆಬೀಡ ಎಲ್ಲಿಗಾದರೂ ಹೋದಲ್ಲಿ ನೋಡಿ, ಅಲ್ಲಿರುವಂಥ ಶಿಲ್ಪಗಳನ್ನು ಗಮನಿಸಿದರೆ ಕಿರೀಟ, ಆಮೇಲೆ ಕರ್ಣಪಾತ್ರಗಳು, ಆಮೇಲೆ ಬಂದಂಥ ಭುಜಕಟ್ಟು ಇತ್ಯಾದಿ ಸಾಹಿತ್ಯ, ವೀರಗಾಸೆ ಎಲ್ಲ ಉಂಟಲ್ಲ, ಎಲ್ಲದಕ್ಕೊಂದು ಶಾಸ್ತ್ರೀಯವಾದಂಥ ಚೌಕಟ್ಟಿನಲ್ಲಿ ಇದನ್ನು ಮಾಡಿ ಇಟ್ಟಿದ್ದಾರೆ. ಹಾಗಾಗಿ ಪರಂಪರೆಯಲ್ಲಿ ಶಾಸ್ತ್ರೀಯತೆ ಖಂಡಿತ ಇತ್ತು. ಶಾಸ್ತ್ರೀಯತೆ ಇಲ್ಲದೆ ಪರಂಪರೆ ಇಲ್ಲ ಅಂತ. ಪರಂಪರೆ ಎಂಬುದೇ ಶಾಸ್ತ್ರೀಯತೆ. ಕಟ್ಟುವಂಥ ಮೀಸೆ ಆಗಲಿ, ಬರವಣಿಗೆ, ಮೇಕಪ್ ನೋಡಿ ಈಗ ತುಂಬ ವ್ಯತ್ಯಾಸ ಆಗಿದೆ ನಮ್ಮ ಬರವಣಿಗೆಯಲ್ಲೆಲ್ಲ. ಬರೆಯುವಂಥ ಹುಬ್ಬಾಗಲಿ, ಹುಬ್ಬಿನ ರೇಖೆಗಳಾಗಲಿ, ಈ ರೇಖೆಗೆ ಅನುಗುಣವಾದಂತಹ ಮೀಸೆ, ಹುಲ್ಲನ್ನು ಮೀಸೆಯೇ ಕಟ್ತಿದ್ರು. ಯಾಕೆ? ಬರೆದ ಬರವಣಿಗೆ ಅತ್ಯಂತ ಸ್ಪಷ್ಟ ಚಂದ ಕಾಣ್ತಿತ್ತು ಅಂತ. ಈಗ ಕ್ರ್ಯಾಫರ್ ಮೀಸೆ ನಾಟಕೀಯದಿಂದ ಬಂದಿದೆ.
ನಾಟಕೀಯ ಮೀಸೆ ಒಳ್ಳೆಯದು ಅಂತ ನಾನು ಸಹ ಅನಿವಾರ್ಯಕ್ಕೆ ಕಟ್ಟುತ್ತೇನೆ, ಕಟ್ಟೋದಿಲ್ಲ ಅಂತಿಲ್ಲ. ಆದರೆ ಮೊದಲು ಉಲ್ಲನ್ ಮೀಸೆ ಇದ್ದದ್ದು ಯಾಕಂದರೆ ಮುಖದ ರೇಖೆಗಳು ಅತ್ಯಂತ ಸ್ಪಷ್ಟ ಕಾಣ್ತಿತ್ತು ಎಂಬ ಕಾರಣಕ್ಕಾಗಿ. ಆಮೇಲೆ ಗಡ್ಡ ಬಾರ್ದು. ಬಡಗಿನವರು ಉಲ್ಲನ್ ಮೀಸೆ ಕಟ್ತಿದ್ದದ್ದು ಮೊದಲು, ತೆಂಕಿನವರು ಮಾತ್ರ ಅಲ್ಲ. ಹಾಗಾಗಿ ಶಾಸ್ತ್ರೀಯತೆ ಹಾಗೂ ಪರಂಪರೆಗೆ ಅತ್ಯಂತ ಸಾಮ್ಯ ಉಂಟು. ಈ ಪರಂಪರೆ ಎಂಬುದು ಶಾಸ್ತ್ರೀಯವಾದ ನೆಲೆಗಟ್ಟಿನಲ್ಲೇ ಇರುವಂಥದ್ದು ಅಂತ ನನ್ನ ವಾದ.